Ayyappa.
ಸ್ವಾಮಿ ಶರಣ.
ಗುರುಗಳೇ, ಈ ಶಬರಿಮಲೆಗೆ ಹೋಗೋವರೆಗೂ ದೊಡ್ಡ ಪಾದ ಸಣ್ಣ ಪಾದ ಅಂತ ಹೇಳ್ತಾರಲ್ಲ, ಅದು ಎಷ್ಟು ದೂರ? ಹಂಗಂದ್ರೆ ಏನು? ದೊಡ್ಡ ಪಾದ ಅಂದ್ರೆ ಏನು, ಸಣ್ಣ ಪಾದ ಅಂದ್ರೆ ಏನು, ಸ್ವಲ್ಪ ತಿಳಿಸಿ.
Ayyappa ಪಂದಲ ಮಹಾರಾಜರ ಅರಮನೆಯಲ್ಲಿ ಬೆಳೆದು ಬಂದಾಗ ಅವರ ಹದಿನಾಲ್ಕನೇ ವರ್ಷದಲ್ಲಿ ತಾಯಿಯ ತಲೆ ಸೂಲಕ್ಕೆ ಔಷಧಿ ತರಬೇಕು ಅಂತ ಹೇಳಿ ಪಂದಲ ರಾಜರ ಅರಮನೆಯ ವೈದ್ಯರು ತಿಳಿಸಿದ ತಿಳಿಸಿದ ಸಮಯದಲ್ಲಿ ಹುಲಿ ಹಾಲನ್ನು ತರಕ್ಕೆ ಬೇಟೆಯಾಡಿದ ಬೇಟೆಗೆ ಹೋಗಿದ್ದ ಮಾರ್ಗ ಆ ನಲವತ್ತೆಂಟು ಮೈಲು ದಾರಿಯ Sabarimale ಯಾತ್ರೆ. ಅದು ಎರುಮೇಲಿಯಿಂದ ಪ್ರಾರಂಭ ಆಗಿ ಶಬರಿಮಲೆಗೆ ಹೋಗುತ್ತೆ. ನಲವತ್ತೆಂಟು ಮೈಲು ದಾಟಿದ ಮೇಲೆ Sabarimale ಸನ್ನಿಧಾನ ಸಿಗುತ್ತೆ. ಅದನ್ನು ದೊಡ್ಡ ಪಾದ ಅಂತಾರೆ. ಆ ದಾರಿಯಲ್ಲಿ ಏನೇನಿದೆ, ಎರುಮೇಲಿಯಲ್ಲಿ ತಮ್ಮ ಮೈಯಲ್ಲಿ ಬಣ್ಣಗಳನ್ನು ಹಚ್ಚಿಕೊಂಡು ಸ್ವಾಮಿ ದಿಂದಗತ್ವಂ Ayyappa ದಿಂದಗತ್ವಂ ಅಂತೇಳಿ ಬೇಟೆಯಾಡುವ ರೀತಿಯಲ್ಲಿ ಕುಣಿದು Sabarimale ಯಾತ್ರೆಯನ್ನು ಪ್ರಾರಂಭ ಮಾಡ್ತಾರೆ. ಅದು ಒಂದು ವಿಷಯ ಏನಂತ ಹೇಳಿದ್ರೆ, ಒಂದು ಬೇಟೆಯಾಡಿ Sabarimale ಹೋದಂಥ Ayyappa ಮತ್ತು ಅವರ ಶಿಷ್ಯರ ನೆನಪಿಗಾಗಿ, ಇನ್ನೊಂದು ಕಡೆ ಅದು ಒಂದು ಎಕ್ಸಸೈಸ್ ಆಗುತ್ತೆ. ಗುಡ್ಡ ಹತ್ತೋದಕ್ಕೆ ಮುಂಚೆ ವಾಮಪ್ ಆಗುತ್ತೆ ಮೈಗೆ. ಅಲ್ಲಿಂದ ಹೋಗೋ ದಾರಿಯಲ್ಲಿ ಮೊಟ್ಟ ಮೊದಲು ಬರೋದು ಪೇರೂರ್ ತೋಡು ಅಂತ ಒಂದು ಜಾಗ ಬರ್ತದೆ. ಅಲ್ಲಿ ಹರಿಯುವ ನದಿಯಲ್ಲಿ ಒಂದಿಷ್ಟು ಅವಲಕ್ಕಿಗಳನ್ನು, ಅರಳುಗಳನ್ನು ಅಲ್ಲಿ ಮೀನುಗಳಿಗೆ ಸಮರ್ಪಣೆ ಮಾಡಿ ಯಾತ್ರೆಯನ್ನು ಮುಂದುವರಿಸ್ತಾರೆ. ಆ ಆ ದಾರಿಯನ್ನು ದೊಡ್ಡಪ್ಪಾದಂತ ಕರೀತಾರೆ. ನಂತರ ಬರೋದು ಕಾಳಗಟ್ಟಿ ಆಶ್ರಮ. ಕಾಳಗಟ್ಟಿ ಅಂತ ಹೇಳಿದ್ರೆ ಪರಮೇಶ್ವರ ತನ್ನ ವಾಹನವಾದ ಆ ಬಸವನನ್ನಲ್ಲಿ ಕಟ್ಟಿ ಇಟ್ಟಂಥ ಜಾಗ ಅಂತೇಳಿ ಕಾಳಗಟ್ಟಿಯ ಆಶ್ರಮವನ್ನು ಹೇಳ್ತಾರೆ. ನಂತರ ಅಳದಾ ನದಿ ಬರ್ತದೆ. ಅಳದಾ ನದಿಯಲ್ಲಿ ಸ್ನಾನ ಮಾಡಿ ಒಂದು ಕಲ್ಲನ್ನು ತಗೊಂಡು ಮುಂದೆ ಹೋಗ್ತಾರೆ. ಅದು ಕಲ್ಲಿಡಗುಂಡು ಅಂತ ಒಂದು ಜಾಗ ಬರ್ತದೆ. ಅಲ್ಲಿ ಮಹಿಷಿಯನ್ನ ಮರ್ದನ ಮಾಡಿ ಅಲ್ಲೇ ಹೂತಾಕಿರ್ತಾರೆ. ಅದರ ಮೇಲೆ ಒಂದೊಂದು ಕಲ್ಲನ್ನು Sabarimale ಯಾತ್ರಿಗರು ಹಾಕಬೇಕು ಅಂತೇಳಿ ಒಂದು ನಿಯಮ. ಅದರ ಪ್ರಕಾರ ಅಳದಾ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಬರುವಾಗ ಒಂದು ಕಲ್ಲನ್ನು ತಂದು ಕಲ್ಲಿಡಂಗುಂಡ್ರಲ್ಲಿ ಹಾಕ್ತಾರೆ. ಕ ಕುಂಡ್ರು ಅಂತ ಹೇಳಿದರೆ ಒಂದು ಗುಡ್ಡ ಅಂತ, ಕಲ್ಲು ಇಡಂ ಕುಂಡ್ರು, ಕಲ್ಲನ್ನು ಇಡುವಂಥ ಒಂದು ಸಣ್ಣ ಗುಡ್ಡ. ಅಲ್ಲಿಂದ ಮುಂದೆ ಹೋದರೆ ಇಂಜಿಪಾರೆ ಕೋಟೆ ಇದೆಲ್ಲ ಬರ್ತದೆ. ಅಳದ ಮೇಡು ಬರ್ತದೆ. ಅಳದ ನದಿ ಆದ ಮೇಲೆ ಅಳದ ಮೇಡು ಬರ್ತದೆ. ಅಳದ ಮೇಡು ದಾಟಿದ ಮೇಲೆ ಇಂಜಿಪಾರೆ ಕೋಟೆ, ಉಡುಂಬಾರ ಕೋಟೆ ಬರ್ತದೆ. ನಂತರ ಅಲ್ಲಿ ಸ್ವಲ್ಪ ಸಾಯಂಕಾಲ ಹೊತ್ತರಲ್ಲಿ ಐದುವರೆ ಮೇಲೆ ಮುಂದೆ ಪ್ರಯಾಣವನ್ನು ಮುಂದುವರಿಸೋದಿಲ್ಲ ಸಾಮಾನ್ಯವಾಗಿ. ಅಲ್ಲಿ ಹಾಲ್ಟ್ ಮಾಡಿ ಅಲ್ಲಿಂದ ಮತ್ತೆ ಮುಂದೆ ಹೋಗ್ತಾರೆ. ಕೆಳಗಡೆ ಇಳಿದ್ರೆ ಅಲ್ಲಿ ಮುಗುಳಿತಾವಳು ಅಂತೇಳಿ ಒಂದು ಜಾಗ ಇದೆ, ಅಲ್ಲಿ ನೀರು ಹರಿತಾ ಇರ್ತದೆ. ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ಅಲ್ಲಿ ಅಮ್ಮನವರ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಮುಂದೆ ಹೋಗ್ತಾರೆ. ಕರಿಮಲೆ ಏಟಂ ಬರ್ತದೆ. ಅದು ಸ್ವಲ್ಪ ಕಠಿಣವಾದ ದಾರಿ. ಕರಿಮಲೆ ಏಟಂ ಕಠಿಣಂ ಕಠಿಣ ಅಂದರೆ ತುಂಬ ಕಷ್ಟ ಕಷ್ಟ ಅಂತೇಳಿ. ಕರಿಮಲೆ ಮುಗಲಲ್ಲಿ ಒಂದು ಬಾವಿ ಇದೆ. ಕಿನರಂ ಗಡವುಮಲ್ಲಿ ದರ್ಶನ ಮಾಡಿ ಅಲ್ಲಿಂದ ಸಿರಿಯಾನೆ ವಟ್ಟಂ, ಪೆರಿಯಾನೆ ವಟ್ಟಂ ಎರಡು ಜಾಗಗಳನ್ನು ದಾಟಿ ಪಂಪಾ ನದಿಗೆ ಬರ್ತಾರೆ. ಪಂಪಾ ನದಿಯಿಂದ ಶಬರಿಮಲೆಗೆ ಹೋಗ್ತಾರೆ. Sabarimale ಹೋಗುವಾಗ ಅಲ್ಲಿ ನಿಲಕ್ಕಲ್ ಬರ್ತದೆ, ಸಾರಿ ನೀಲಿಮಲೆ ಬರ್ತದೆ. ನೀಲಿಮಲೆ ಅಪ್ಪಾಚಿ ಮೇಡು, ಇಪ್ಪಾಚಿ ಕುಳಿ, ಸರಂಗುತ್ತಿ, ಶಬರಿಪೀಠಮಲ ಬರ್ತದೆ. ಶಬರಿಪೀಠಂ ಸರಂಗುತ್ತಿ ದಾಟಿ ನಡೆಪಂದಲ್ Ayyappa ದೇವಸ್ಥಾನ ಬರ್ತದೆ. ಈ ದಾರಿಯನ್ನ ದೊಡ್ಡ ದಾರಿ, ಅದಕ್ಕೇನಂತಾರೆ?
ದೊಡ್ಡ ಪಾದ.
ದೊಡ್ಡ ಪಾದ ಅಂತಾರೆ. ಸಣ್ಣ ಪಾದ ಅಂತ ಹೇಳಿದ್ರೆ ಸೀದಾ ಎರುಮೇಲಿ ದರ್ಶನ ಮಾಡಿ ಪಂಪಾ ನದಿಗೆ ಬಂದು ಇಳಿದು ಅಲ್ಲಿಂದ ನೀಲಿಮಲೆ ಹತ್ತಿ ನೀಲಿಮಲೆಯಿಂದ ಅಪ್ಪಾಚಿಮೇಡು, ಶಬರಿಪೀಠಂ, ಸರಂಗುತ್ತಿ, Sabarimale Ayyappa ದೇವಸ್ಥಾನ. ಅದು ಸಣ್ಣ ಪಾದ ಅಂತಾರೆ. ಅಷ್ಟೇ, ದೊಡ್ಡ ಪಾದ, ಸಣ್ಣ ಪಾದ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.